ಹಾಗಾಗಿ ಈ ಜಾತಿ ಸಮೀಕ್ಷೆನೇ ನನ್ನ ಪ್ರಕಾರವಾಗಿ ಇದು ಹೈಕೋರ್ಟ್ ಅವರಿಗೆ ಸ್ಟೇ ಕೊಟ್ಟಿಲ್ಲ ಅನ್ನುವಂಥದ್ದು ಬಿಟ್ಟರೆ ಇದು ಕೇಂದ್ರ ಸರ್ಕಾರದ ವ್ಯಾಪ್ತಿಗೆ ಬರುವಂಥದ್ದು. ಸೆನ್ಸಸ್ ಇದೆ, ಕೇಂದ್ರ ಸರ್ಕಾರದ ಒಂದು ವ್ಯಾಪ್ತಿಗೆ ಬರುವಂಥದ್ದು ಇದು. ಮತ್ತು ಜಾತಿ ಸಮೀಕ್ಷೆಯನ್ನು, ಜಾತಿ ಜನಗಣತಿಯನ್ನು ನಾವು ಮಾಡ್ತೀವಿ ಅಂತ ಹೇಳಿದ್ವಿ. 2000 ಇವರು ಮೊದಲು ಉಪಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ ಹೇಳಿದರು ಇವರು ಜಾತಿ ಜನಗಣತಿಯ ಅಥವಾ ಜಾತಿ ಜನಗಣತಿಯ ಸಮೀಕ್ಷೆಯನ್ನು ಇವರು ಫಸ್ಟ್ ಆವಾಗ ಹೇಳಿದ್ದು. ಅದಾದ ನಂತರ ಏನು ಮಾಡಲಿಲ್ಲ. 2013ರಲ್ಲಿ ಬಂದಾಗ ಹೇಳಿದರು. ಆ ನಂತರ ಅದಕ್ಕೆ ಆಯೋಗ ರಚನೆ ಮಾಡಿದರು, ದುಡ್ಡು ಕೊಟ್ಟರು. 2018ಕ್ಕೆ ಇಲೆಕ್ಷನ್ ಬರೋಕ್ಕಿಂತ ಮೊದಲು ಫೈನಲ್ ಮಾಡಬಹುದಾಗಿತ್ತು, ಮಾಡಲಿಲ್ಲ. ಕೊನೆಗೆ ಈಗ ಬಂದು ಆ ವರದಿ ಸ್ವೀಕಾರ ಮಾಡಿದರು. ಅದಕ್ಕೆ 175 ಅಂದರೆ 15-20 ವರ್ಷ ಇವರು ಮಾಡಿದ್ದಾರೆ. ಅಂದರೆ ಇವ್ರ ಕಮಿಟ್ಮೆಂಟ್ ಏನಿದೆ ಅಂತ ನೀವು ತಿಳ್ಕೊಬೇಕು. ಇದಕ್ಕೆ ನಾವು ಹಿಸ್ಟ್ರಿ ಹೇಳ್ತಾ ಇದ್ದೇನೆ. ಸುಮಾರು 4ರಿಂದ ಶುರು ಮಾಡಿ 18ಕ್ಕೆ ಬಿಟ್ಟು ಹೋದರು. 23ಕ್ಕೆ ಬರುವವರೆಗೆ ಮಧ್ಯೆ ಇವರು ಸರ್ಕಾರದ ಪಾಲುದಾರರಾಗಿದ್ದರು, ಏನೂ ಮಾಡಲಿಲ್ಲ. 23ಕ್ಕೆ ಬಂದ ನಂತರ ಡ್ರಾಮಾ ಶುರು ಮಾಡಿ ಈಗ 2 ವರ್ಷದ ನಂತರ ಬಂದಿರುವ ಮೊದಲಿದ್ದಂಥ ವರದಿಯನ್ನು ಜಗಳ ಮಾಡಿ, ನಮ್ಮ ಉತ್ತರ ಕರ್ನಾಟಕದ ಭಾಷೆಯಲ್ಲಿ ಹೇಳಬೇಕಂದ್ರೆ ಸ್ವಲ್ಪ ಇದಾಗ್ತದೆ, ರಫ್ ಆಗ್ತದೆ, ಆದರೂ ಮಚ್ಚಿ ಮೂರು ಪಾಲು ಜಗಳಾಟ ಅಂತ ಹೇಳ್ತಾರೆ ನಮ್ಮಲ್ಲಿ. ಆ ನಮೂನೆ ಕ್ಯಾಬಿನೆಟ್ದಲ್ಲಿ ಜಗಳಾಡಿ ಆ ಹಳೆಯ ಸಮೀಕ್ಷೆಯನ್ನು ಕೈಬಿಟ್ಟು 175 ಕೋಟಿ ರೂಪಾಯಿ ನೀರಿಗೆ ಹಾಕಿ ಈಗ 400 ಕೋಟಿ ರೂಪಾಯಿದಲ್ಲಿ ಮಾಡ್ತಾ ಇದ್ದಾರೆ. ಕೇಂದ್ರ ಸರ್ಕಾರ ಈಗ ಸಂಪೂರ್ಣ ಜಾತಿ ಗಣಗಣತೆಯನ್ನು ಮಾಡಬೇಕಾದ್ರೆ ಇದರ ಅಗತ್ಯತೆ ಏನಿತ್ತು? This is first question. ಇದರಲ್ಲಿ ಇವ್ರು ಯಾಕೆ ಮಾಡ್ತಾ ಇದ್ದಾರೆ ಅಂತಂದರೆ, ಒಂದು ರಾಹುಲ್ ಗಾಂಧಿ ಮತ್ತು ಸೋನಿಯಾ ಗಾಂಧಿಯನ್ನು ಸಂಪ್ರೀತಗೊಳಿಸಬೇಕು, ಇವರೇನು ಸಮಗ್ರ ಸಮಾಜವನ್ನು ಒಡಿಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಮುಸಲ್ಮಾನ ಬ್ರಾಹ್ಮಣ, ಮುಸಲ್ಮಾನ ಲಿಂಗಾಯತ, ಮುಸಲ್ಮಾನ ಒಕ್ಕಲಿಗ, ಈ ಥರದ ಮಾಡಿ, ಪ್ಲಸ್ ಕ್ರಿಶ್ಚಿಯನ್ನು ಲಿಂಗಾಯತ, ಕ್ರಿಶ್ಚಿಯನ್ ಬ್ರಾಹ್ಮಣ, ಕುರುಬ ಕ್ರಿಶ್ಚಿಯನ್ನು, ಈ ರೀತಿ ಮಾಡಿ ಸಮಾಜವನ್ನು ಡಿವೈಡ್ ಮಾಡಲದು ಕೇಂದ್ರ ಸರ್ಕಾರ ಮಾಡಲ್ಲ, ಇವರಿಗೆ ಡಿವೈಡ್ ಮಾಡೋದಿದೆ. ಇನ್ನೊಂದು ಇದಕ್ಕೆ ಕಾರಣ ಅಂತಂದರೆ, ಇವತ್ತು ಕಾಂಗ್ರೆಸ್ನಲ್ಲಿರುವಂಥ ಜಗಳ, ಕಾಂಗ್ರೆಸ್ಸಿನ ಒಟ್ಟು ಸಿದ್ದರಾಮಯ್ಯ ಸರ್ಕಾರದ ಫೇಲ್ಯೂರ್ನ ಡೈವರ್ಟ್ ಮಾಡೋದಕ್ಕೆ ಇದೊಂದು ದೊಡ್ಡ ಚರ್ಚೆ ಶುರು ಮಾಡಿದ್ದಾರೆ. ಇದರಲ್ಲಿ ಯಾವ ಸಿನ್ಸಿಯರಿಟಿನೂ ಇಲ್ಲ. ಹೈಕೋರ್ಟು ಭಾಳ ಸ್ಪಷ್ಟವಾಗಿ ಹೇಳಿದೆ, ಯಾರ ಮೇಲೆ ಒತ್ತಾಯ ಮಾಡಬಾರ್ದಂತ. ಆದರೆ ಇವರು ಹೋದಂಥ ಜನಗಣತಿಗೆ ಹೋದಂಥ ಸರ್ಕಾರಿ ಸ್ಟಾಫು ಇವರಿಗೆ ಒತ್ತಡ ಇರೋದರಿಂದ ರಾಜ್ಯ ಸರ್ಕಾರದ್ದು ಜನರಿಗೆ ಭಾಳ ತೀವ್ರವಾಗಿ ಒತ್ತಡವನ್ನು ಹಾಕ್ತಾ ಇದ್ದಾರೆ. ಇವರಿಗೆ ಉದಾಹರಣೆಗೆ ನಿಮ್ಮದು ದಿನಸಿ ಆದಾಯ, ತಿಂಗಳ ಆದಾಯ, ತಿಂಗಳ ಖರ್ಚು, ಸಾಲ, ಆಮೇಲಿಂದ ಮನೆಯಲ್ಲಿ ಓದು ಬಲ್ಲವರು, ಓದು ಬರಹ ಬಲ್ಲವರು ಎಷ್ಟು, ಆನಂತರ ಮನೆಯಲ್ಲಿ ವಿಧವೆಯರಿದ್ದಾರೋ ಏನೋ, ಆನಂತರ ಯಾವುದೇ ಸಾಮಾಜಿಕ ಸಂಘ ಸಂಸ್ಥೆಯಲ್ಲಿ ಸೇರಿದ್ದೀರಾ, ಜಾತಿ ಆಧಾರದ ಮೇಲೆ ಭೇದ ಭಾವ, ಏನು what is nonsense ಇದು, ಎದಕ್ಕೆ ಬೇಕಿದೆ? ಸೊ ಹಿಂಗಾಗಿ ಜನ ಸ್ಪಷ್ಟವಾಗಿ ನಿರಾಕರಿಸ್ಬೋದು. ನಾನು ಭಾಳ ಸ್ಪಷ್ಟವಾಗಿ ಹೇಳ್ತೇನೆ, ಕೇಂದ್ರ ಸರ್ಕಾರ ಸೈಂಟಿಫಿಕ್ಕಾಗಿ ಟೆಕ್ನಾಲಜಿ ಉಪಯೋಗ ಮಾಡಿಕೊಂಡು ನಾವು ಮಾಡ್ತಾಯಿದ್ದೀವಿ ಮತ್ತು ಜಾತೀಯ ಜನಗಣತಿಯನ್ನು ಮಾಡ್ತಾಯಿದ್ದೀವಿ. ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ಒಂದು ಕಡೆ ಗಾಂಧಿ ಮತ್ತು ಈ ನಕಲಿ ಗಾಂಧಿ ಕುಟುಂಬವನ್ನು ಸಂಪ್ರೀತಗೊಳಿಸಲಿಕ್ಕೆ, ಇನ್ನೊಂದು ಕಡೆ ತಮ್ಮಲ್ಲಿ ಏನು ಇವತ್ತು ಒಳಜಗಳಗಳಿದೆ ಅದು ಮತ್ತು ತಮ್ಮ ಫೇಲ್ಯೂರ್ನಿಂದ ಚರ್ಚೆಯನ್ನು ಡೈವರ್ಟ್ ಮಾಡೋದಕ್ಕೆ ಇದನ್ನು ಮಾಡಿದ್ದಾರೆ. ಅತ್ಯಂತ ವೈಯಕ್ತಿಕ ವಿವರಗಳನ್ನು ಸಂಗ್ರಹಿಸ್ತಾ ಇದ್ದಾರೆ. ಇವರ ಹಿಂದಿನ ಸಮೀಕ್ಷೆಯ ಎಲ್ಲ ಸಂಗತಿಗಳು ಇವರೇನು ಹೇಳಿದಾರಲ್ಲ, ನಾವು ಕಾನ್ಫಿಡೆನ್ಷಿಯಲ್ ಇಡ್ತೀವಿ, ನಿಮ್ಮ ಹಿಂದಿನ ಎಲ್ಲ ಇವನು ಲೀಕ್ ಆಗಿದೆ. ಯಾವ ಆಧಾರದ ಮೇಲೆ ನಿಮ್ಮನ್ನು ನಂಬಿಕೆ ಜನ? ನಂಬಿಕೆಗೆ ಅನರ್ಹವಾದಂಥ ಸರ್ಕಾರ ಇದು. ಅದಕ್ಕೆ ಜನ ತಿರಸ್ಕಾರ ಮಾಡಬಹುದು. ಹೈಕೋರ್ಟ್ ಪರ್ಮಿಷನ್ ಕೊಟ್ಟಿದೆ, just people can reject it. ನಾವು ಹೇಳಲ್ಲ ನಿಮ್ಗಂತ. ನಾನಂತೂ ಹೇಳ್ತೀನಿ, ನಮ್ಮ ಮನೆಗೆ ಬಂದರೆ ನಾನು ಹೇಳಲ್ಲ ಹೋಗ್ರಿ ಆಚೆ ಅಂತ. I will tell them this is nonsense. ಇವ್ರು ಯಾರು ಹೇಳವ್ರಿ? ನಿಮ್ಮ ಇನ್ಕಮ್ ಎಷ್ಟು? ನಾವು ಇನ್ಕಮ್ ಟ್ಯಾಕ್ಸ್ ಕೊಟ್ಟಿದ್ದೀವಿ ನಾವು. Who are the hell you are? ಇದನ್ನೆಲ್ಲ ಕೇಳೋದಕ್ಕೆ ಏನೇನು ಮತ್ತೆ ಇನ್ನೊಂದು ತಿಂಗಳ ಆದಾಯ, ಮನೆಯಲ್ಲಿ ಓದಬಲ್ಲವರೆಷ್ಟು, ವೈವಾಹಿಕ ಸ್ಥಿತಿ ಅಂದ್ರೆ ನಿಮ್ಮ ಮನೆಯಲ್ಲಿ ಎಷ್ಟು ಲಗ್ನ ಆಗದವರು ಇದ್ದಾರೆ ಅಂತ, ವಿಧವೆ ಇದೆಯೇ, ಅಂಗವಿಕಲರು ಇದೆಯೇ, ಇವ್ರ ಕ್ವಶನ್ನು ನೋಡ್ರಿ ಹೆಂಗಿದೆ ಅಂತ. ಸಾಮಾಜಿಕ ಸಂಘ ಸಂಸ್ಥೆ ಅಂದರೆ ನೀವು ಯಾರಾದರೂ ಹೌದು ನಾನು RSSದಲ್ಲಿ ಇದ್ದೀನಿ ಅಂದರೆ ಇವ್ರು ನಾಳೆ ಟಾರ್ಗೆಟ್ ಮಾಡೋರು ಇವರು. ಪ್ರಜಾಪ್ರಭುತ್ವ ಇಲ್ಲ ದೇಶದಾಗ. ಮುಸ್ಲಿಂ ಲೀಗ್ದಲ್ಲಿದ್ದರೆ ಏನು ಮಾಡ್ತೀರಿ? ಜಾತಿ ಆಧಾರದಲ್ಲಿ ಭೇದ ಭಾವ ಅನುಸರಿಸಿದ್ದಾರೆ. ಯಾರಿಗಾದ್ರೂ ಅನುಭವ ಆಗಿದ್ದರೆ ಪೊಲೀಸ್ ಸ್ಟೇಷನ್ ಜಾತಿ ಧರ್ಮದ ಹೆಸರಿನಲ್ಲಿ ಏನೇ ಭೇದ ಭಾವ ಆಗಿದ್ದರು ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಡಲಿಕ್ಕೆ ಅವಕಾಶ ಇದೆ. ಇದೇನು ಸಮೀಕ್ಷೆ ಮಾಡ್ತೀರಿ ನೀವು?